ನಾನೀಗ ನಿಂತಿರುವಂತ ಜಾಗ ದಾವಣಗೆರೆ ಲೋಕಸಭಾ ಕ್ಷೇತ್ರ. ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಬಿಜೆಪಿಯಿಂದ ಈ ಬಾರಿ ಕಣದಲ್ಲಿರೋದು ಗಾಯತ್ರಿ ಸಿದ್ದೇಶ್ವರ್, ಹಾಗೇನೆ ಕಾಂಗ್ರೆಸ್ನಿಂದ ಕಣದಲ್ಲಿರೋದು ಪ್ರಭಾ ಮಲ್ಲಿಕಾರ್ಜುನ್. ಎರಡು ಪ್ರತಿಷ್ಠಿತ ಕುಟುಂಬದ ಮಹಿಳೆಯರು ಸ್ಪರ್ಧೆಯನ್ನ ಮಾಡ್ತಾ ಇರುವಂತ ಕಾರಣಕ್ಕಾಗಿ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಬಾರಿ ದಾವಣಗೆರೆಯಲ್ಲಿ ಯಾರು ಗೆಲುವನ್ನ ಸಾಧಿಸಬಹುದು ಎನ್ನುವಂತ ಲೆಕ್ಕಾಚಾರ ಮತದಾರರು ಹಾಕ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಅವರು ಗೆಲುವನ್ನ ಸಾಧಿಸಬಹುದಾ, ಹಾಗೇನೆ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಪೈಪೋಟಿಯನ್ನ ಕೊಡಬಹುದಾ ಎನ್ನುವಂತ ಲೆಕ್ಕಾಚಾರಗಳು ಜೋರಾಗಿ ನಡೀತಾ ಇವೆ. ದಾವಣಗೆರೆಯ ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ, ಅವರ ನಾಡಿ ಮಿಡಿತ ಹೇಗಿದೆ ಅದನ್ನ ಅರಿಯುವಂತ ಕೆಲಸವನ್ನ ಮಾಡೋಣ, ಬನ್ನಿ ಹೋಗೋಣ. ಅವ್ರು ಸಹಾಯ ಮಾಡ್ತಾ ಇದ್ದಾರೆ, ಅದಕ್ಕೆ ಏನ್ ಏನ್ ಸಹಾಯ ಮಾಡಿದ್ದಾರೆ?
ನಮಗೆ ಈಗ ಮನೆದು ಕಷ್ಟ ಬಂದೈತಿ, ಅದಕ್ಕೆ ಸಹಾಯ ಮಾಡಕ್ಕೆ
ಸಹಾಯ ಮಾಡಿದ್ದಾರೆ. ಎರಡ್ ಸಾವಿರ ರೂಪಾಯಿ ನಿಮ್ಗೆ ಬರ್ತಾ ಇದೆ ತಿಂಗಳ ತಿಂಗಳ, ಫ್ರೀ ಬಸ್ ಅಲ್ಲಿ ಓಡಾಡ್ತಿದ್ದೀರಾ, ಖುಷಿ ಕೊಡ್ತೇವೆ ಆಡಳಿತ.
ಬರ್ತೈತಿ. ಓಡಾಡ್ತಾ ಇದೀವಿ. ಹ್ಞೂ,
ಅದಕ್ಕೋಸ್ಕರ ಈ ಬಾರಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ನಿಮ್ಮ ಆಯ್ಕೆ.
ನಮ್ಮ ಆಯ್ಕೆ.
ಹಾಗೇನೆ ಬಿಜೆಪಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್? ಅಭಿವೃದ್ಧಿ ಮಾಡಿಲ್ವಾ?
ನಾವು ಬಿ ಜೆ ಪಿ ಕಡೆಗೆ ಏನು ನಾವು ಏನು ಇದು ಕಂಡಿಲ್ಲ, ಒಂದು ಏನು ಕಂಡಿಲ್ಲ, ಒಂದು ರೂಪಾಯಿನ ಇದು ಮಾಡಿಲ್ಲ. ನಮಗೆ ಏನು ಸಹಾಯ ಮಾಡೋಕ್ಕೂ ಬರಲ್ಲ ಅವರು.
ಸಹಾಯ ಮಾಡಿಲ್ಲ, ಅದಕ್ಕೋಸ್ಕರ ನಿಮ್ಮ ಮತ ಕಾಂಗ್ರೆಸ್ಗ.
Congress.
Thank you madam. ಅವ ನಮಸ್ಕಾರ,
ಹೇಳಿ,
ನಮಸ್ತೆ ಅಣ್ಣ.
ನಿಮ್ಮ ಆಯ್ಕೆ ಯಾರು ಮೇಡಮ್ ದಾವಣಗೆರೆಯಲ್ಲಿ?
ಪ್ರಭಾ ಮೇಡಮ್ ಅವರಿಗೆ.
ಪ್ರಭಾ ಮೇಡಮ್. ಯಾಕೆ ಪ್ರಭಾ ಮೇಡಮ್?
ನಮಗೇನೋ ಅವ್ರ ಅವಕಾಶ ಎಲ್ಲ ಅವಶ್ಯಕತೆ ಮಾಡಿಕೊಟ್ಟಾರೆ, ಅದಕ್ಕೋಸ್ಕರ.
ಅದಕ್ಕೋಸ್ಕರ. ಈಗ ಬಿಜೆಪಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದರಿಂದ ಅಭಿಪ್ರಾಯ ಏನಿಲ್ಲ, ನಮಗೆ ಯಾರು ಚೆನ್ನಾಗಿ ಇದು ನೋಡ್ಕೊಂತಾರ ಅವ್ರಿಗೆ ಹಾಕ್ತೀವಿ ನಾವು ಅಷ್ಟೇ.
ಹ್ಮ್ ಈ ಹಿಂದೆ ಸಿದ್ದೇಶ್ವರ್ ಅವರು ದಾವಣಗೆರೆ ಸಂಸದರಾಗಿದ್ರು, ಅಭಿವೃದ್ಧಿ ಮಾಡಿದಾರ ಈ ಕ್ಷೇತ್ರವನ್ನ?
ನಮಗೆ ಅದೆಲ್ಲ ಗೊತ್ತಿಲ್ಲ ರೀ, ಗೊತ್ತಿಲ್ಲ.
ಗೊತ್ತಿಲ್ಲ.
ನಮಗೇನು ಮಾಡಿಲ್ಲ.
ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತ ನಿಮ್ಗೆ ಖುಷಿ ಕೊಡ್ತಾ?
ಮಾಡೋದು ಮಾಡಿದ್ದಾರೆ, ನಮಗೇನು ಹಂಗೇನು ಅನಿಸ್ತಾ ಇಲ್ಲ. ನಾವು ಯಾವಾಗಲೂ ಕಾಂಗ್ರೆಸ್ಗೆ ಹಾಕಿರೋದು, ಕಾಂಗ್ರೆಸ್ಗೆ ಹಾಕ್ತೀವಿ.
ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇವೆ ನಿಮ್ಗೂ ಕೂಡ?
ಹಾಂ, ಎಲ್ಲ ತಲುಪ್ತಾರೆ.
ಈ ಸಲ ಯಾರಿಗೆ ಓಟ್ ಹಾಕ್ಬೇಕಂತಿದ್ರ?
ನಾವು ಪ್ರಭಾ ಮೇಡಮ್ ಅವ್ರಿಗೆ.
ಪ್ರಭಾ ಮೇಡಮ್ ಅವ್ರಿಗೆ.
ಹ್ಞೂ, ನಾವು ಯಾವಾಗಲೂ ಕಾಂಗ್ರೆಸ್ಸು, ಯಾರ ನಿಲ್ಲಿ ಕಾಂಗ್ರೆಸ್ಸಿಗೆ ನಾವು ಈಗ ಯಾರು ನಿಂತರು ಕಾಂಗ್ರೆಸ್ಗೆ ನಾವು ಹಾಕೋದು.
ಯಾಕೆ ಪ್ರಭಾ ಮೇಡಮ್?
ಪ್ರಭಾ ಮೇಡಮ್ ಅವರಾಗಲಿ ಯಾರಾಗಿರಲಿ, ಈಗ ನಮಗೆ ಪ್ರಭಾ ಮೇಡಮ್ ಅವ್ರಲಿಂದ ನಮಗೆ ಎಲ್ಪ್ ಐತಿ, ನಾವು ಅವ್ರಿಗೆ ಹಾಕ್ಬೇಕು, ಅವ್ರಿಗೆ ಹಾಕೋದು.
ಯಾರು ನಿಮ್ ಹ್ಮ್ ಹ್ಮ್ ಅವರಿಗೆ ಓಟ್ ಹಾಕೋದು. Thank you, thank you.
Thank you.
ಹಬ್ಬ, ಈ ಹಬ್ಬದಲ್ಲಿ ನೀವು ಕೂಡ ಭಾಗಿಯಾಗ್ತಿದ್ದೀರಾ?
ಹಾ ಹಾ ಆಗ್ತೀವಿ.
ಹಾ
ಯಾಕಂದ್ರೆ ಇದು ನಮಗೆ ಸಂಬಂಧಪಟ್ಟಿದ್ದಲ್ಲ.
ಹ್ಮ್ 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 ಹ್ಮ್
ಯಾವ ಪ್ರಜೆಗಳು ಹಂಗಿರ್ತಾವ್ರೋ ಏನಂತ ನಾವು ಆರ್ಸಿ ತಗೋಣ ಅಂತ ಹಬ್ಬ ಇದು.
ಹ್ಮ್ ಹ್ಮ್
ನಮಗೆ ದಾವಣಗೆರೆಯಲ್ಲಿ ಕಾಂಗ್ರೆಸ್ ಯಾವಾಗ್ಲೂ ಈಗಲ್ಲ, ನಾವು ಸಣ್ಣ ವಯಸ್ಸಿಂದ ನೋಡ್ಕೊಂತ ಬಂದ್ ಕಿಲಿಗಿನೂ ಕಾಂಗ್ರೆಸ್ನವರೇ ನಮಗೆಲ್ಲ ಹೆಲ್ಪ್ ಮಾಡ್ತಾ ಇರೋದು.
ಹ್ಮ್
ಒಂದು ನೀರಿಂದಾಗಿರ್ಬೋದು, ಚರಂಡಿದಾಗಿರ್ಬೋದು, ಮನೆ ಕಟ್ಟಿಸ್ಕೊಡೋದಾಗಿರ್ಬೋದು, ಒಂದು ರೋಡಿಂದಾಗಿರ್ಬೋದು, ಎಲ್ಲ ನಮಗೆ ಕಾಂಗ್ರೆಸ್ ಕಡೆಯಿಂದಾನೇ ಆಗ್ತಾ ಇರೋದು.
ಹ್ಮ್ ಹ್ಮ್
ನಾವು ಸಣ್ಣ ವಯಸ್ಸಿಂದ ನಮ್ಗೆ ಏನಾದ್ರು ಕಷ್ಟ ಇದ್ರೆ ಮೊದ್ಲಿಗೆ ಅಪ್ಪಾಜಿಯವ್ರ ತಗ ಬರ್ತಿದ್ವಿ.
ಹ್ಮ್ ಹ್ಮ್
ಈಗ ಅಪ್ಪಾಜಿಯವ್ರು ಸಿಗ್ಲಿದ್ರೆ ಅಣ್ಣಾರ್ ಸಿಗ್ತಾರೆ.
ಹ್ಮ್
ಈಗ ಪ್ರಭಾ ಮೇಡಮ್ ಅವ್ರು, ನಮ್ಮ ಪುಣ್ಯಕ್ಕ ಪ್ರಭಾ ಮೇಡಮ್ ಅವ್ರು ನಿಂತ್ಕೊಂತ ಇದಾರೆ, ಅದು ನಮ್ ಭಾಗ್ಯ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಹೆಣ್ಮಕ್ಳು ಏನೇ ಕಷ್ಟ ಹೇಳ್ಕೊಂಬಂದ್ರು ಸ್ಪಂದಿಸ್ತಾರೆ.
ಏನೇ ಆಗ್ಲಿ ನಮಗೆ ನೋಡ್ರಿ, ಈಗ ಮನೇದು ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು ಮೊನ್ನೆ. ನಮ್ ಜೊತೆ ನಮಗೆ ಕಣ್ಣ ನೀರು ಬಂದಕ್ಕೆ ಆ ಮೇಡಮರೇ ಕಣ್ಣೀರ್ ಹಾಕಿದ್ರು. ನಮಗೆ ಈ ತರ ಸ್ಪಂದಿಸರ್ಬೇಕು. ನಮ್ಮ ಸರ್ಕಾರ ಹೆಣ್ಣು ಮಕ್ಳಿಗೆ ಎಷ್ಟು ಏನು ಸೌಲಭ್ಯ ಮಾಡೈತಿ ಅಂತಂದೇಳಿ ಈಗ ಕಾಂಗ್ರೆಸ್ ಸರ್ಕಾರದಾಗ ನೋಡ್ತಾ ಇದೀವಿ. ಈ ಹೆಣ್ಣು ಮಕ್ಳಿಗೆಲ್ಲ ಎರಡೆರಡು ಸಾವಿರ ರೂಪಾಯಿ ಹಾಕ್ತಿದಾರೆ, ರೇಷನಿಂದ ದುಡ್ಡು ಹಾಕ್ತಾ ಇದಾರೆ, ಎಜುಕೇಶನ್ ಇಂದೆಲ್ಲ ನೋಡ್ಕೊಂತ ಇದಾರೆ. ಆಮೇಲೆ ನಮಗೆ ಈ ತ ಈ ತರ ಬೇಕು ನಮಗೆ. ನಮ್ಮ ಸರ್ಕಾರದಲ್ಲಿ ಎಲ್ಲ ಅನುಕೂಲ ಮಾಡ್ಕೊಡೋರೆ ಬೇಕಾಗಿರೋದು ನಮಗೆ.
ಮೇಡಮ್, ಈ ಈ ಹಿಂದೆ ರಾಜ್ಯದಲ್ಲಿ ಇದ್ದಂತ ಬಿಜೆಪಿ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ನಿಮ್ಗೆ ಏನಾದ್ರೂ ಸಹಾಯ ಮಾಡಿದ್ಯಾ?
ನಮಗೆ ಮಾಡೋರಿಗೆ ಆಗಿದೆ ಏನೋ ಗೊತ್ತಿಲ್ಲ, ನಮಗೆ ಮಾತ್ರ ಏನಾಗಿಲ್ಲ.
ಏನಾಗಿಲ್ಲ.
ಏನಾಗಿಲ್ಲ. ನಮಗೆ ಏನೇ ಕಷ್ಟ ಇದ್ರು ನಾವು ಬರೋದೇ ಅಪ್ಪಾಜಿ ಬರ್ತೀವಿ. ನಮ್ ಕಷ್ಟ ಸುಖ ಏನೇ ಇದ್ರು ಅಣ್ಣರ್ತಗಾಗ್ಲಿ ಅಪ್ಪಾಜಿ ಹೇಳ್ಕೊಂತೀವಿ.
ಹ್ಮ್
ನಮ್ಗೆ ಯಾರೇ ಸಂಸದು ನಮ್ಗೆ ಏನೇ ಹೆಲ್ಪ್ ಮಾಡ್ಬೇಕಂದ್ರೆ ಅವರೇ ಮಾಡೋದು, ಅವರೇ ಮಾಡೋದು.
ಅವರೇ ಮಾಡೋದು. ಎರಡ್ ಸಾವಿರ ರೂಪಾಯಿ ಬರ್ತಿದ್ಯಮ್ಮ?
ಹಾ, ಬರ್ತಾ ಇದೆ ಸರ್.
ಬರ್ತದೆ. ಫ್ರೀ ಬಸ್ಸಲ್ಲಿ ಓಡಾಡ್ತೀರಾ?
ಫ್ರೀ ಬಸ್ಸಲ್ಲಿ ಅಡ್ಡಾಡ್ತಾ ಇದೀವಿ. ಹಾ, ಎಲ್ಲ ಸೌಲಭ್ಯ ಮಾಡ್ಕೊಟ್ಟಾರ.
ಅಡ್ಡಾಡ್ತಿದ್ದೀರಾ?
ಈಗ ಅವರು ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ, ಅವ್ರು ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಏನಾರ ಒಂದ್ ಆಗ್ಲಿ ಅಂತ ಮಾಡ್ಕೊಟ್ಟಾರ. ಅದನ್ನ ನಾವು ಬಳಸ್ಕೋಬೇಕು. ಯಾಕಂದ್ರೆ ಅವ್ರು ಮಾಡ್ಕೊಟ್ಟಾರ ಅಂದ್ಮೇಲೆ ನಾವು ಅದನ್ನ ಬಿಟ್ಕೊಡ್ಬಾರ್ದು, ಆಗ್ಬೇಕು. ಯಾಕಂದ್ರೆ ಹೆಣ್ಣು ಮಕ್ಳು ಕೆಲವ್ರಿಗೆ ಅದೇ ಹತ್ತತ್ತು ರೂಪಾಯಿನೂ ಉಳ್ಸೋಕೆ ಎಷ್ಟು ಕಷ್ಟ ಪಡ್ತಾರೆ. ಒಂದ್ ಟೈಮ್ನಾಗ ಒಂದ್ ರೂಪಾಯಿನೂ ಸಿಗೋದಿಲ್ಲ. ಈ ಫ್ರೀ ಬಸ್ ಮಾಡಿದ್ಕಿಲಿಗ ಮಕ್ಕಳಿಗೆ ಆಗ್ಲಿ, ಸ್ಕೂಲಿಗೆ ಕರ್ಕೊಂಬರೋದಾಗಿರ್ಲಿ, ಕೆಲ್ಸಕ್ಕೆ ಹೋಗಿ ಬರೋರ್ಗಾಗಿರ್ಲಿ ಹೆಲ್ಪ್ ಆಗಿದೆ. ಆಮೇಲೆ ಎರಡ್ ಸಾವಿರ ರೂಪಾಯಿ ಅನ್ನೋದು ಅದನ್ನೇ ತೆಗೆದಿಟ್ಕೊಂಡು ಮಕ್ಳಿಗೆ ಎಜುಕೇಶನ್ಗೆ ಈಗ ಗೌರ್ಮೆಂಟ್ ಸ್ಕೂಲಿಗೆ ಹಾಕ್ತಾ ಇದ್ರಲ್ಲ, ಅವರಿಗೆ ಬಟ್ಟೆ ಬರೇ ಬುಕ್ಸಿಗೆ ಎಲ್ಲ ಬೇಕಾಗಿದ್ದ ಹೆಲ್ಪ್ ಎಲ್ಲ ಆ ದುಡ್ಡಿದ್ದಾನೆ ಸ್ವಲ್ಪ ಸೌಕರ್ಯ ಆಗ್ತಾ ಇದೆ.
ಈ ಸರಿ ಬಿಸಿಲು ಹಾಗೆ ಇದೆ, ಎಲೆಕ್ಷನ್ ವಾತಾವರಣ ಹಾಗೆ ಇದೆ, ಜೋರಿದೆ.
ಹಾಗೆ ಎರಡು ಕೂಡ ಜೋರು ಸರ್. ಪ್ರತಿಷ್ಠಿತ ಮನೆತನದ ಇಬ್ಬರು ಹೆಣ್ಣು ಮಕ್ಕಳು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಮೆಗಾ ಫೈಟ್ ಅನ್ನು ನಿರೀಕ್ಷೆ ಮಾಡ್ಬೋದಾ ಇಲ್ಲಿ?
ಆಗುತ್ತೆ ಸರ್.
ಆಗತ್ತೆ.
ಮೆಗಾ ಮೆಗಾ ಸ್ಪೈಟ್ ಅನ್ನೋದಕ್ಕಿಂತ ನರೇಂದ್ರ ಮೋದಿ ಅವಧಿದ್ದ ಐವತ್ತು ಪರ್ಸೆಂಟ್ ಒಬ್ಬ ಮತದಾರ ವಿನ್ ಆಗ್ಬೇಕಂದ್ರೆ ಐವತ್ತೊಂದು ಪರ್ಸೆಂಟ್ ಓಟ್ ಬೇಕು. ಐವತ್ತು ಪರ್ಸೆಂಟ್ ನಮ್ಮ ಮೋದಿ ಅವಧಿದ್ದ ಐವತ್ತು ಪರ್ಸೆಂಟ್ ನಮಗೆಲ್ಲ ಓಟ್ ಇದಾವೆ. ಇನ್ನು ಅದ್ರ ಮೇಲೆ ನಾವೀಗ ಹೆಚ್ಚಿನದಾಗಿ ಎಷ್ಟು ಆಕ್ಟಿವ್ ಆಗ್ತಾವೆ ಅಷ್ಟು ಓಟ್ನಿಂದ ನಾವು ಆಯ್ಕೆ ಆಗ್ತೇವೆ.
ದಾವಣಗೆರೆಯಲ್ಲಿ ಬಿಜೆಪಿಗೆ ಬಲ ಇದೆಯಾ ಸರ್?
ಅಲ್ಲ ಸರ್, ಹೇಳ್ತದವಲ್ಲ ನರೇಂದ್ರ ಮೋದಿ ಅವನೇ ಐವತ್ತು ಪರ್ಸೆಂಟ್ ಇದೆ. ಈಗ ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಏನು ಎಷ್ಟು ಹುಮ್ಮಸ್ಸಿಂದ ಮಾಡ್ತಾವಲ್ಲ ಆ ಒಂದು ಇದ್ರ ಮೇಲೆ ಅದು ಇನ್ನು ಹೆಚ್ಚಿನ ಈಡಾಗುತ್ತೆ.
ಹ್ಮ್
ಆಮೇಲೆ ನಾವೆಲ್ಲ ಒಬ್ಬ ಆರ್ ಎಸ್ ಎಸ್ ಇದ್ದ ಬಂದಿರತಕ್ಕಂಥವ್ರು.
ಹ್ಮ್
ನಾವು ಹಿಂದೆಲ್ಲ ಎಂಟರದ ಹತ್ತು ಜನ ಈಗ ಒಂದು ಮೂವತ್ತು ವರ್ಷಕ್ಕೆ ಕೆಳಗೆ ಆಕ್ಟಿವ್ ಇದ್ವಿ. ಈಗ ಒಂದು ಒಂದು ಬೂತಿಗೆ ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕಾರ್ಯಕರ್ತರಾಗಿದ್ದೇವೆ. ಅವಾಗ ಇಡೀ ಎಂಟರ್ ನಗರದಾಗ ಬರೀ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ನಾವು ಅಡ್ಡಾಡ್ತಿದ್ವಿ ಬಿಜೆಪಿ ಅವರು. ಇವತ್ತು ಒಂದು ಬೂತಿಗೆ ಹತ್ತು ಜನ ಅದಾರ.
ಹಾಗಾದ್ರೆ ಸಂಘ ಪರಿವಾರದ ಬಲ ಜೋರಾಗಿದೆ ದಾವಣಗೆರೆಯಲ್ಲಿ.
ಅದು ಇಂಟೀರಿಯರ್ ಅದು ಯಾವಾಗಲೂ ಅದರದೇ ಆದಂಥ ರೀತಿ ಒಳಗೆ ಎಲ್ಲದು ಮಾಡ್ತೇವೆ. ಆರ್ ಎಸ್ ಎಸ್ ಯಾಕೆ ಮಾಡ್ತೇವೆ, ಎಲ್ಲದು ಮಾಡ್ತೇವೆ. ನಮ್ಮ ಕುಟುಂಬದೊಳಗೆ ಎಲ್ಲರೂ I T C O T C ಆಗಿರೋರು ಇರ್ತಕ್ಕಂಥವ್ರು. ನಮ್ಮದೇ ಆದಂಥ ಈ ಹಿಂದುತ್ವ ವಿಚಾರ ಇರ್ಬೋದು, ಯಾವುದೇ ರೀತಿ ಆಂಜನೇಯನ ರಥೋತ್ಸವ ಇರ್ಬೋದು, ಇನ್ನೊಂದು ಇರ್ಬೋದು, ಊರ ಹಬ್ಬಗಳು ಇರ್ಬೋದು, ವಿಶೇಷವಾಗಿ ಮಾಡ್ತೇವೆ. ವಿಶೇಷವಾಗಿ ಎಲ್ಲರೂ ಒಂದು ಒಮ್ಮತದಿಂದ ಎಲ್ಲರೂ ನಾವು ಇದು ಮಾಡ್ತೇವೆ. ಆ ಒಂದು ಇದು ನಮ್ಮ ಇದಕ್ಕೆ ಒಳ್ಳೇದಾಗುತ್ತೆ. ಆಮೇಲೆ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಕನಸಿತ್ತು, ಅದಾಯಿತು. ಇದು ಮುನ್ನೂರ ಎಪ್ಪತ್ತು ಆರ್ಟಿಕಲ್ದು ಅದು ಆಯಿತು. ನಾವು ಹಿಂದೆ ಮೂವತ್ತು ವರ್ಷ ಕೆಳಗೆ ಒಂದು ಐದು ವಾಕ್ಯಗಳನ್ನು ಹೇಳ್ತಿದ್ವಿ. ದೇಶದ ಮುಂದಿನ ಪ್ರ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳ್ತಿದ್ವಿ, ಅವರು ಆದರು. ಜಮ್ಮು ಮತ್ತು ಕಾಶ್ಮೀರ ನಮ್ದು ಅಂತ ಹೇಳ್ತಿದ್ವಿ, ಅದು ಆಯಿತು. ಅಯೋಧ್ಯೆದು ಆಯಿತು. ಈಗ ಇನ್ನೊಂದು ಎರಡು ಮೂರು ಅದಾವ. ಈ ಸರಿ ನಮ್ಮ ನರೇಂದ್ರ ಮೋದಿ ನಮ್ಮ ಕಾರ್ಯಕರ್ತರ ಆಸೆಯನ್ನು ಎಲ್ಲವನ್ನು ಈಡೇರಿಸ್ತಾರೆ. ಭಾರತ ದೇಶ ಒಳ್ಳೆ ಅಭಿವೃದ್ಧಿ ಅಂತ ಆಗುತ್ತೆ.
ಯಾರಿಗೆ ಓಟ್ ಹಾಕ್ಬೇಕಂತಿದ್ದೀರಾ ಯಜಮಾನ್ರೆ?
ನಾವು ಮಲ್ಲಿಕಾರ್ಜುನಪ್ಪರಿಗೆ ಹಾಕ್ಬೇಕಂತ ಅದು.
ಮೇಡಮ್ಗೆ?
ಮೇಡಮ್.
ಡೆಲ್ಲಿ ಕಳಿಸ್ಬಿಡ್ತೀರಾ ಮೇಡಮ್ನ?
ಹಾ, ಕಳಿಸ್ತೀವಿ.
ಕಳಿಸ್ತೀರಾ? ಖುಷಿ ಇದೆ?
ಕಳಿಸ್ ಖುಷಿ ಇದೆ, ಗ್ಯಾರಂಟಿ.
ಗ್ಯಾರಂಟಿ ಗ್ಯಾರಂಟಿ ಈಗ ಒಂದ್ ಕಡೆಯಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ತು ವರ್ಷದ ಆಡಳಿತ, ಇವೆರಡರ ಬಗ್ಗೆ ನಿಮ್ಮ ಅಭಿಪ್ರಾಯ ಯಾವ್ದು?
ಹ್ಮ್ ಅವ್ರು ಮಾಡಿದಾರ್ರಿ, ದೊಡ್ಡ ದೊಡ್ಡ ಇದ್ದಂತರಿ ಮಾಡ್ತಾರ, ಬಡವ್ರಿಗೆ ಬಗ್ಗರಿಗೆ ಏನು ಮಾಡಲ್ಲ ಅವರು, ಕಿವಿಗೆ ಹಾಕ್ಯಣಲ್ಲ.
ಹ್ಮ್ ಹ್ಮ್
ಆ ಅಂತರಿ ಮಾಡಿ ಏನ್ ಮಾಡೋದೈತಿ?
ಹ್ಮ್ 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 ಹ್ಮ್
ಆ ಈಗ ನೋಡು, ನಾವು ಕೈದಾಳಿ ಕ್ಯಾಂಪ್ನವರು ನೀರಿಲ್ಲ ನಮ್ಮ ಕ್ಯಾಂಪಿಗೆ ಬಂದದವಿ ಕೇಳಾಕ ಮಲ್ಲಿಕಾರ್ಜುನಪ್ಪರ್ನ ಕೊಡ್ತಾವೆ ಅಂತಂದು ಬಂದದವಿ.
ಹ್ಮ್ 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 ಕೊಡ್ತಾರೆ ನೀರು
ಅದು ಏನಾಕತ್ತೆ ಈಗ ನೋಡ್ಕ್ಯಂಡ್ ಹೋಕ್ಕವಿ.
ಹ್ಮ್ ಅಭಿವೃದ್ಧಿ ಕೆಲಸಗಳು ಖುಷಿ ಕೊಡ್ತಾ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕೆಲಸಗಳು ಖುಷಿ ಆಗಿದೆ.
ಹಾ, ಕೊಟ್ರು ಕೊಟ್ರು, ಖುಷಿಯಾಗಿ.
ಗಂಡಸರಿಗೆ ಅದು ಗ್ಯಾರಂಟಿ ಬೇಕಿತ್ತ?
ಗಂಡಸರಿಗೆ ಬೇಕಾದ್ರೆ ಮಟ್ಟೆ ಹೆಣ್ಮಕ್ಳಿಗೆ ಕೊಡೋದ್ರಲ್ಲಪ್ಪ, ಹೆಂಗ ಅನುಕೂಲ ಆತು. ಗಂಡು ಮಕ್ಕಳಿಗೆ ಕೊಟ್ಟದ್ರ ನಮ್ಮಂತಾರ ಕುಡಿಯರ್ ಕುಡ್ದ ಕೇಕಿ ಹೊಡೆದ್ ನಡಿ ಅಂತವಿ, ಹೌದಲ್ಲ?
ಹ್ಮ್ ಹೌದು,
ಹೆಣ್ಮಕ್ಳಿಗೆ ಕೊಟ್ಟದ್ದು ಒಳ್ಳೇದಾತು, ಮಂತನ ಮಾಡ್ಕೊಂಡ್ ಹೋಕ್ಕಾರ.
ಒಳ್ಳೇದಾಗ. ಹ್ಮ್ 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 ಹಂಗಾಗಿ ಈ ಸಲ ನಿಮ್ಮ ಆಯ್ಕೆ ಹಂಗ್ ಕಾಂಗ್ರೆಸ್ ಅಂತೀರಾ?
ಹಾ, ಅವಾಗ ಕಾಂಗ್ರೆಸ್, ಈಗಲೂ ಕಾಂಗ್ರೆಸ್.
ಅಷ್ಟು ಮುಂದೆನೂ ಕಾಂಗ್ರೆಸ್.
ಹೌದು.
ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿರಿ?
ನಾವು ದಾವಣಗೆರೆಯಲ್ಲಿ ಬಿ ಜೆ ಪಿಗೆ.
ಬಿಜೆಪಿಗೆ.
ಹ್ಞೂ ಹೌದು, ಗಾಯತ್ರಿ ಸಿದ್ದೇಶ್.
ಗಾಯತ್ರಿ ಸಿದ್ದೇಶ್ವರ ಅವರಿಗೆ. ಯಾಕೆ ಗಾಯತ್ರಿ ಸಿದ್ದೇಶ್ವರ ಅವರಿಗೆ? ಅವ್ರ ಪತಿ, ಆ ಅವರ ಹಸ್ಬೆಂಡ್ ಇಷ್ಟು ವರ್ಷ ಇಲ್ಲಿ ಎಂ ಪಿ ಆಗಿದ್ರು, ಏನಾದ್ರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದಾರಾ?
ಸ್ಮಾರ್ಟ್ ಸಿಟಿ ತಂದಿದ್ದೇ ಬಿ ಜೆ ಪಿ ಅಲ್ಲ.
ಬಿಜೆಪಿ ಸಿದ್ದೇಶ್ವರ ಅವರೇ ತಂದಿದ್ದ.
ಹಾಂ, ದಾವಣಗೆರೆಯಲ್ಲಿ ಸಿದ್ದೇಶ್ವರರೇ ತಂದಿದ್ದು.
ಈಗ ಯಾಕೆ ಕಾಂಗ್ರೆಸ್ ಬೇಡ ಅಂತೀರಾ?
ಕಾಂಗ್ರೆಸ್ ಬೇಡ ಅನ್ನೋದಕ್ಕಿಂತ ಅವರು ವರ್ಕ್ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ದಾವಣಗೆರೆಯಲ್ಲಿ ಶಾಮನೂರ್ ಶಿವಶಂಕರಪ್ಪರೆಲ್ಲ ವರ್ಕ್ ಮಾಡಿದ್ದಾರೆ, ಎಸ್ ಎಸ್ ಮಲ್ಲಿಕಾರ್ಜುನರು ವರ್ಕ್ ಮಾಡಿದ್ದಾರೆ. ಆದರೆ ಇಲ್ಲಿ ಇದು ಬಿ ಜೆ ಪಿ ಬೆಲ್ಟ್ ಇದು Davanagere.
ಬಿಜೆಪಿ ಬೆಲ್ಟ್. ಎರಡು ಪ್ರತಿಷ್ಠಿತ ಮನೆತನದ ಹೆಣ್ಣು ಮಕ್ಕಳ ಫೈಟ್ ನಡೆಯುತ್ತಾ? ದೊಡ್ಡ ಮಟ್ಟದ ಫೈಟ್ ನಡೆಯುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಜಿದ್ದಾ ಜಿದ್ದೆ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಜಿದ್ದ ಜಿದ್ದಿ ಇದೆ.
ಹಾಂ ಹೌದು, ಹಂಡ್ರೆಡ್ ಪರ್ಸೆಂಟ್ ಗೆಲ್ತದೆ.
ಈಗ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅಭಿಪ್ರಾಯ
ಕಾಂಗ್ರೆಸ್ ಗೌರ್ಮೆಂಟ್ ಏನು ಇದು ಐದು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಅದು ಬಡವರಿಗಿಂತ ಶ್ರೀಮಂತರಿಗೆ ಭಾಳ ಅನುಕೂಲ ಆಗ್ತಿರೋದು ಇದು ಐದು ಗ್ಯಾರಂಟಿ.
ನಿಮ್ಗೇನ್ ಸಹಾಯ ಮಾಡಿಲ್ಲ,
ಅಲ್ಲ, ಸಹಾಯ ಅನ್ನೋದಕ್ಕಿಂತ ಇದು ಗ್ಯಾರಂಟಿ ಬಡವರಿಗಿಂತ ಇದ್ದಂಥರಿಗೆ ಭಾಳ ಇದ ಹೆಲ್ಪ್ ಆಗ್ತಿರೋದು ಇದು.
ಉಳ್ಳವ್ರಿಗೆ ಮಾತ್ರ ಹೆಲ್ಪ್ ಆಗ್ತಾ ಇದೆ, ಎಲ್ರಿಗೂ ಬೇಡ ಇತ್ತಾ ಗ್ಯಾರಂಟಿ?
ಆ, ಹೌದು. ಅಲ್ಲ, ಬೇ ಗ್ಯಾರಂಟಿ ಬೇಡ ಅನ್ನೋದಕ್ಕಿಂತ ಅದೇ ಹೇಳಿದ್ವಲ್ಲ.
ಅದೆಲ್ಲ ಈಗ ಕಾಂಗ್ರೆಸ್ ಒಂದು ಸೌಭಾಗ್ಯ ಅಂತ ತಿಳ್ಕೊಬೇಕು. ಆ ಸರ್, ಹೌದು,
ಸೌಭಾಗ್ಯ ಅಂತ ತಿಳ್ಕೊತೀರಾ. ಈಗ ಪ್ರಬಲ ಪೈಪೋಟಿಯನ್ನ ಕೊಡ್ತಾರ ಪ್ರಭಾ ಮೇಡಮ್ ಅಥವಾ ಭರ್ಜರಿ ಗೆಲುವನ್ನ ಸಾಧಿಸ್ತಾರ?
ಭರ್ಜರಿ ಗೆಲುವಲ್ಲಿ ಈ ಸರಿ ಅವರು ಸಾಧಿಸ್ತಾರೆ, ಜಯ ಸಾಧಿಸ್ತಾರೆ.
ಲೀಡ್ ಒಂದು ಎಷ್ಟು ಕೊಡ್ಬೋದು? ಲೀಡ್
ಲೀಡು ನಾವು ಅಂದ್ಕೊಂಡ್ಕಿಂತ ಮೂರ್ಪಟ್ಟು ಜಾಸ್ತಿನೇ ಇರುತ್ತೆ.
ಜಾಸ್ತಿ ಕೊಡ್ತಾರೆ.
ಹೌದೌದು
ಯಾವ ಯಾವೆಲ್ಲ ಅಂಶಗಳಿಂದ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ವೋಟ್ ಬೀಳ್ಬಹುದು ಸರ್?
ಸರ್, ಸುಭಿಕ್ಷವಾದ ಸರ್ಕಾರ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಆಮೇಲೆ ಈ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಹಿಳೆಯರಿಗೆ ಯಾವ ಸರ್ಕಾರದಲ್ಲೂ ಕೊಡದಂತ ಒಂದು ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ನಮ್ಮ ರಾಜ್ಯದ ಮಹಿಳೆಯರಿಗೆ ಅವರ ಜೀವನಕ್ಕೆ ಅವರು ಸುಭಿಕ್ಷವಾಗಿ ಈಗ ಸಂತೋಷವಾಗಿದ್ದಾರೆ. ಅವರೆಲ್ಲ ಈಗೇನು ಕಾಂಗ್ರೆಸ್ ಕೊಟ್ಟಿರ್ತ ಗ್ಯಾರಂಟಿಯಿಂದ ಅವರು ತುಂಬಾ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಅವ್ರ ಮಕ್ಕಳಿಗೆ ಆಗ್ಲಿ, ಮೆಡಿಕಲ್ಗಾಗ್ಲಿ, ನಂತರ ವಿದ್ಯಾಭ್ಯಾಸಕ್ಕಾಗ್ಲಿ, ಆಮೇಲೆ ಅವ್ರ ಮನೆ ಖರ್ಚಿಗಾಗ್ಲಿ, ಈಗ ಗಂಡ ಅವರ ಯಜಮಾನರನ್ನ ಕೇಳಂಥದ್ದು ಏನಿರಲ್ಲ, ಅವರು ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಏನಿದೆಯಲ್ಲ ಈ ಗ್ಯಾರಂಟಿ, ಅದು ತುಂಬಾ ಎಫೆಕ್ಟಿವ್ ಆಗಿದೆ. ಇಡೀ ದೇಶಕ್ಕೆ ಇದು ಮಾದರಿಯಾದಂಥ ಒಂದು ಗ್ಯಾರಂಟಿ ಕೊಡುಗೆ. ಇದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋದು. ಇಡೀ ರಾಜ್ಯದ, ಇಡೀ ದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾವೇ ಪುಣ್ಯವಂತರು ಅಂತ ಅನ್ಕೋಬೇಕು.
ಸರ್, ಇನ್ನೊಂದು ವಿಚಾರ, ಗಾಯತ್ರಿ ಸಿದ್ದೇಶ್ವರ್ ಬಿಜೆಪಿ ಕ್ಯಾಂಡಿಡೇಟ್, ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ಅವ್ರ ಬಗ್ಗೆ ಹೇಳಲಿಕ್ಕೆ ನಮ್ಮ ನಾವು ನೋ ಕಾಮೆಂಟ್ಸ್. ಯಾಕಂತಂದ್ರೆ ಅವ್ರದ್ದು ಅವ್ರಿಗಿರುತ್ತೆ. ನಾವು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಆಗಿ ನಮ್ಮ ಪಕ್ಷದಲ್ಲಿ ನಮ್ಮ ನಮಗೆ ಯಾವ ಥರದ್ದು ಸೌಲಭ್ಯ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ನಾವು ನಾವು ಮಾತಾಡ್ಲಿಕ್ಕೆ ಇಷ್ಟಪಡ್ತೀವಿ. ಬೇರೆ ವಿಚಾರ
ಯಾರಿಗೂ ಟೀಕೆ ಮಾಡೋದಿಲ್ಲ, ನಿಮ್ಮ ಅಭ್ಯರ್ಥಿ ಗೆಲುವು ಮಾತ್ರ ನಿಮ್ಗೆ.
ಮಾಡೋದಿಲ್ಲ ಮಾಡೋದಿಲ್ಲ. ನಮ್ಮ ಅಭ್ಯರ್ಥಿ ಗೆಲ್ಲಿಬೇಕು, ನಮ್ಮ ಸರ್ಕಾರ ಸುಭಿಕ್ಷವಾಗಿ ಉಳಿಬೇಕು, ನಮ್ಮ ರಾಜ್ಯದ ಮಹಿಳೆಯರಿಗೆ ಇನ್ನೂ ಹೊಸ ಹೊಸ ಯೋಜನೆಗಳನ್ನ ಜ ಸಿದ್ದರಾಮಯ್ಯನವರು, ಆಮೇಲೆ ಪ್ರಭಾ ಮಲ್ಲಿಕಾರ್ಜುನ್ ಅವರು, ಈ ಏನು ಕಾಂಗ್ರೆಸ್ ವರಿಷ್ಠ ಏನಿದ್ರ ಇವರೆಲ್ಲ ಇನ್ನೂ ಯಥೇಚ್ಛವಾಗಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಈ ನಮ್ಮ ರಾಜ್ಯದ ಹೆಣ್ಮಕ್ಳ ಸುಭಿಕ್ಷವಾಗಿ ಇಡೋಕೆ ನಾವು ಬಯ ಕೇಳ್ಕೊಳ್ತೀವಿ ರೀ.
ಸರ್, ಹತ್ತು ವರ್ಷದಲ್ಲಿ ಒಂದು ರಾಜಕೀಯ ಪಕ್ಷ ಪ್ರಣಾಳಿಕೆಯನ್ನು ಈಡೇರಿಸಿದ ಪಕ್ಷ ಯಾವುದಾದ್ರಿದ್ರೆ ಅದು ಬಿಜೆಪಿ ಅಂತ ಸಾರ್ವಜನಿಕರಲ್ಲಿ ಅಭಿಪ್ರಾಯ ಇದೆ. ಹಾಗಾಗಿ ಈ ಏನು ಭರವಸೆಯನ್ನ ಕೊಟ್ಟಿದ್ರು, ತ್ರೀ ಸೆವೆಂಟಿ ಇರ್ಬೋದು, ಆರ್ಟಿಕಲ್ three seventy ಇರ್ಬೋದು, ರಾಮ ಮಂದಿರ ನಿರ್ಮಾಣ ಇರ್ಬೋದು, ಹಲವಾರು ಯೋಜನೆಗಳನ್ನ ಕೇಂದ್ರ ಸರ್ಕಾರ, ಅದು ಬೇರೆ ನರೇಂದ್ರ ಮೋದಿ ಅವರು ಕಳೆದ ಬಾರಿ ನಮ್ಮ ದಾವಣಗೆರೆ ಬಂದಂತ ಸಂದರ್ಭದಲ್ಲಿ ಒಂದು ಭರವಸೆಯನ್ನ ಕೊಟ್ಟಿದ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ನೀವು ಇಲ್ಲಿಂದ ಕಮಲವನ್ನ ಕಳಿಸ್ರಿ, ನಾನು ಲಕ್ಷ್ಮಿಯನ್ನ ಕಳಿಸ್ತೇನೆ ಅಂತೇಳಿ.
ಆರ್ಟಿಕಲ್ ತ್ರೀ ಸೆವೆಂಟಿ.
ಇವತ್ತು ನುಡಿದಂತ ನಡೆದ ಸರ್ಕಾರ ಯಾವ್ದಾದ್ರು ಇದ್ದರೆ ನಮ್ಮ ಕೇಂದ್ರ ಸರ್ಕಾರ ನಮ್ಮ ದಾವಣಗೆರೆಗೆ ಅದರ ಪರ್ಯಾಯವಾಗಿ ಸ್ಮಾರ್ಟ್ ಸಿಟಿ ಯೋಜನೆಯನ್ನು ಕೊಟ್ಟಿದೆ. ಬಸ್ ಸ್ಟ್ಯಾಂಡ್ ಇರ್ಬೋದು, ಅನೇಕ ಅಭಿವೃದ್ಧಿ ಕಾರ್ಯಗಳು ನಮ್ಮ ಸಂಸದರು, ಹಿಂದಿನ ಸಂಸದರಾದಂತ ನಮ್ಮ ಜಿ ಎಂ ಸಿದ್ದೇಶ್ವರರು ಮಾಡಿದ್ದಾರೆ. ಅಭಿವೃದ್ಧಿ ಕಾರ್ಯಗಳೇ ಇವತ್ತ ಗಾಯತ್ರಿ ಸಿದ್ದೇಶ್ ಅವರಿಗೆ ಶ್ರೀರಕ್ಷೆ ಅಂತಾನೆ ಹೇಳ್ಬೋದು ಸರ್.
ಸರ್, ಇನ್ನೊಂದು ವಿಚಾರ, ಗಮನಿಸ್ತಾ ಹೋಗೋದಾದ್ರೆ ಕ್ಯಾ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ತಲುಪಿದೆಯಾ ಸರ್? ನಿಮ್ಮ ಮನೆಗೆ ತಲುಪಿದೆಯಾ?
ಸರ್, ನಮ್ಮ ಮನೆಗೆ ಅಂತ ಅಲ್ಲ, ಇವತ್ತು ಸಾರ್ವಜನಿಕರ ಅಭಿಪ್ರಾಯನ ತಗೊಳ್ರಿ. ಒಂದು ಮನೆಗೆ ಬಂದ್ರೆ ಒಂದ್ ಮನೆಗೆ ಗ್ಯಾರಂಟಿ ಯೋಜನೆ ಬಂದಿಲ್ಲ. ಕಾಂಗ್ರೆಸ್ ಗ್ಯಾರಂಟಿ ಏನಂದ್ರೆ ಹುಬ್ಬಳ್ಳಿ ಘಟನೆ ಗ್ಯಾರಂಟಿ. ಕಾಂಗ್ರೆಸ್ ಗ್ಯಾರಂಟಿ ಏನಂತಂದ್ರೆ ಇವತ್ತು ಫಯಾಜ್ ಮನೆಗೆ ರಕ್ಷಣೆಯನ್ನು ಕೊಡ್ತಾರೆ, ಆದ್ರೆ ಅವ್ರಿಗೆ ಗಲ್ಲು ಶಿಕ್ಷೆಯನ್ನು ಇದು ಮಾಡ್ತಾ ಇಲ್ಲ, ಇನ್ನು ಜಾರಿಗೆಯನ್ನು ಮಾಡ್ತಾ ಇಲ್ಲ. ಸರ್ಕಾರ ಅಂದ್ರೆ ಒಂದು ತುಷ್ಟೀಕರಣದ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರದ್ದು ಒಂದು ಕೋಮ ಬೀಜವನ್ನ ಬಿತ್ತುವಂತ ಸರ್ಕಾರ. ಈ ಕಾರಣ ಓಲೈಕೆ ಸರ್ಕಾರ ಇದು.
ಓಲೈಕೆ ಮಾಡ್ಕೊಂತಿದ್ದಾರೆ.
ಈ ಕೂಡಲೇ ಈ ಸರ್ಕಾರದಿಂದ ಯಾವುದೇ ಭರವಸೆಗಳು ಜನರಿಗೆ ಮುಟ್ತಾ ಇಲ್ಲ. ಯಾವ ರೀತಿ ಅಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಗಂಡನ್ ದುಡ್ಡು ತಗೊಂಡು ಹೆಂಡತಿ ಕೊಡುವಂತ ಯೋಜನೆಗಳು ಅದಾವೆ.
ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿರಿ?
ನಾವು ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ.
ಪ್ರಭಾ ಮೇಡಮ್ಗೆ. ಯಾಕೆ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ?
ಏಕೆ ಅಂದರೆ ಸುಮಾರು ಹತ್ತು ವರ್ಷದಿಂದ last time S S Mallikarjun ಸೋತಿದ್ರು ಉತ್ತರ ವಲಯದಲ್ಲಿ.
ಹ್ಮ್ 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 ಓಕೆ
ಆ ಹತ್ತು ವರ್ಷದಿಂದ ಇವರು ಒಂದು ಆರೋಗ್ಯ ಕಾರ್ಯಕ್ರಮ ಆಗಲಿ, ಮಹಿಳೆಯರಿಗೆ ಹತ್ತಿರ ಆಗೋದಾಗಲಿ, ತಮ್ಮ ಎಸ್ ಎಸ್ ಟ್ರಸ್ಟ್ ಕೇರಿಂದ ಬಹಳಷ್ಟು ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲಿಂದನ ಬರಲಿ ಅವರು, ಒಂದು ಮಕ್ಕಳು ಬರಲಿ, ಹಿಂದೂ ಬರಲಿ, ಮುಸ್ಲಿಮ್ಸ್ ಬರಲಿ, ಯಾರೇ ಬರಲಿ, ಅವರಿಗೆ ಒಂದು ಆರೋಗ್ಯದ ಬಗ್ಗೆ ಚಿಂತನೆ ನಡೆಸಿ ಅವ್ರಿಗೆ ಕೈಲಿ ಆದಷ್ಟು ಸಹಾಯ ಮಾಡಿ ಕಳಿಸಿದ್ದಾರೆ.
ಹ್ಮ್ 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 ಹ್ಮ್
ಅದೇ ಹತ್ತು ವರ್ಷದಲ್ಲಿ ಎಂ ಪಿ ಆದವರು ಈ ಎಸ್ ಎಸ್ ಮಲ್ಲಿ ಇವರು ಪ್ರಭಾ ಮಲ್ಲಿಕಾರ್ಜುನ್ ಏನು ಮಾಡಿದಾರಲ್ಲ, ಆ ಕೆಲಸ ಸಮೇತ ಮಾಡಿಲ್ಲ ಅವರು.
ಹ್ಮ್ ಹ್ಮ್ ಓಕೆ ಓಕೆ
ಎಂ ಪಿ ಆಗಿ ಒಬ್ಬ ಮಿನಿಸ್ಟರ್ ಆಗಿ ಆ ಕೆಲಸ ಮಾಡಿಲ್ಲ.
ಹ್ಮ್
ಆದ ಕಾರಣಕ್ಕೆ ಪ್ರಭಾ ಮಲ್ಲಿಕಾರ್ಜುನ್ ನಮಗಿಷ್ಟ.
ಹ್ಮ್
ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ ನಾವು ಓಟ್ ಹಾಕ್ತೀವಿ.
ಪ್ರಭಾ ಮಲ್ಲಿಕಾರ್ಜುನ್ ಅವರು ರಾಜಕೀಯ ಪ್ರವೇಶ ಮಾಡೋದಕ್ಕಿಂತ ಮುಂಚಿತವಾಗಿ ಜನಸೇವೆಯನ್ನ ಮಾಡ್ತಾ ಇದ್ರ?
ನೂರಕ್ಕೆ ನೂರು ಸತ್ಯ. ಆ ಜನಸೇವೆ ಮಾಡಿದಂಥ, ಅವ್ರು ಮಾಡಿದಂಥ ಜನಸೇವೆನ ಹತ್ತು ವರ್ಷ ಎಂ ಪಿ ಆಗಿ ಮತ್ತು ಕೇಂದ್ರದ ಮಂತ್ರಿಯಾಗಿ ಸಮೇತ ಅವ್ರು ಮಾಡಿಲ್ಲ.
ಹ್ಮ್ ಹ್ಮ್
ಇದು ಚಾಲೆಂಜ್ ಮಾಡ್ತೀವಿ ನಾವು, ಎಲ್ಲಿ ಬಂದರೂ ನಾವು ಚಾಲೆಂಜ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅವರ ಅನುದಾನ ತಗೊಂಬಂದು ಮಾಡಿ ಮಾಡೋಕ್ಕಾಗಲಿಲ್ಲ ಅವ್ರ ಕೈಲಿ, ಬಟ್ ಇವರು ಟ್ರಸ್ಟ್ ಕೇರ್ ಇಟ್ಕೊಂಡು ಹತ್ತು ವರ್ಷ ಜನಸೇವೆ ಮಾಡ್ಕೊತ ಬಂದಿದ್ದಾರೆ.
ಹ್ಮ್ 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 ಹ್ಮ್
ಇಡೀ ರಾ ಇಡೀ ಜಿಲ್ಲೆಯಲ್ಲಿ ಮಾಡಿದ್ದಾರೆ, ದಾವಣಗೆರೆ ಜಿಲ್ಲೆಯಲ್ಲಿ ಸಮೇತ ಮೂಲೆ ಮೂಲೆಯಿಂದ ಬಂದರು ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಗಾಯತ್ರಿ ಸಿದ್ದೇಶ್ವರ್ ಬಗ್ಗೆ ನಿಮ್ಮ ಅಭಿಪ್ರಾಯ, ಬಿಜೆಪಿ ಅಭ್ಯರ್ಥಿ?
ಸರ್, ಹತ್ತು ವರ್ಷ ಸುಮಾರು ಹತ್ತು ವರ್ಷ ಜಿ ಮಲ್ಲಿಕಾರ್ಜುನಪ್ಪರು ಅವ್ರ ತಂದೆಯವರು, ಜಿ ಎಂ ಸಿದ್ದೇಶ್ ಅವ್ರ ತಂದೆಯವರು ಅಧಿಕಾರ ಮಾಡಿದರು.
ಹ್ಮ್ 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 ಹ್ಮ್
ಅವಾಗ ಏನೋ ಜನ ಅಭಿಪ್ರಾಯ ಆಗಿತ್ತು, ಎಂ ಪಿ ಅವ್ರನ್ನವ್ರು ಗೆಲ್ಸ್ಬೇಕಾಯ್ತು, ಗೆಲ್ಸಿದ್ರು, ಮಾಡಿದರು.
ಹ್ಮ್
ತದನಂತರ ಹದಿನೈದು ವರ್ಷ ಬಂದಂಥ ಒಂದು ಯಾವುದಾದ್ರೂ ಗುರುತರವಾದಂಥ ಒಳ್ಳೆಯ ಕೆಲಸನ ಜಿ ಎಂ ಸಿದ್ದೇಶ್ ಅವ್ರು ಮಾಡಿದಾರ ಅಂತ ಹೇಳಿದ್ರೆ ನಾವು ಅವ್ರಿಗೆ ಓಟ್ ಹಾಕ್ತೀವಿ.
ಹ್ಮ್ ಹ್ಮ್ ಅವರಿಗೆ ಓಟ್ ಹಾಕ್ತೀರಾ?
ಹೌದು, ಗುರುತರವಾದಂಥ ಒಂದು ಒಳ್ಳೆಯ ಕೆಲಸ, ಸಾಮಾನ್ಯ ಜನಕ್ಕೆ ಅನುಕೂಲ ಆಗಂಥದ್ದು ಏನಾರ ಮಾಡಿದಾರಾ?
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯ ಜನಕ್ಕೆ ನೀರು ಕುಡಿಯೋ ಸೌಲಭ್ಯ ಮಾಡಿದಾರಾ?
ಹ್ಮ್
ಎಲ್ಲಿ ಆದರೂ ಒಂದು ಮನೆ ಕಟ್ಟಿಸ್ಕೊಟ್ಟಿದಾರಾ? ಆ ನಿರ್ಗತಿಕರಿಗೆ ಏನಾರ ವ್ಯವಸ್ಥೆ ಮಾಡಿದಾರಾ?
ಹ್ಮ್
ಏನು ಮಾಡಿಲ್ಲ ಇವರು.
ಹ್ಮ್ ಹ್ಮ್ ಹ್ಮ್
ತಗೊಂಬರೋದು ಮೋದಿ ಫೋಟೋ ಇಡೋದು, ಬಿ ಜೆ ಪಿಗೆ ಓಟ್ ಕೇಳೋದು, ಮೋದಿ ಫೋಟೋ ಇಡೋದು, ಬಿ ಜೆ ಪಿಗೆ ಓಟ್ ಕೇಳೋದು.
ಹ್ಮ್
ಅದೇ ಮೋದಿಯವರಾದರೂ ಬಡವರಿಗೆ ಬಗ್ಗರಿಗೆ ಗುರುತರವಾದಂಥ ಏನಾರ ಕೆಲಸ ಮಾಡಿದಾರಾ?
ಹ್ಮ್ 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 ಹ್ಮ್
ಅವ್ರಿಗೆ ಇದ್ದಂಥವ್ರಿಗೆ ಕಾರ್ಪೊರೇಟರ್ ಏನು ಲೆವೆಲ್ ಇರ್ತಾರಲ್ಲ ಅವ್ರಿಗೆಲ್ಲ ಅನ ಅನುಕೂಲ ಮಾಡಿದ್ದಾರೆ, ಅದಾನಿ ಅಂಬಾನಿಗೆ ಅನುಕೂಲ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇದು ಒಂದು ಸಲ ಏನಾದರೂ ಬಿಟ್ಟರೆ ಪ್ರಜಾಪ್ರಭುತ್ವನೇ ಇಲ್ಲದಂದ್ರೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡೋಕ್ಕೂ ರೆಡಿ ಆಗಿದ್ದಾರೆ ಅವ್ರು ಮೋದಿಯವರು.
ಹ್ಮ್ ಹ್ಮ್ ಈ ಬಾರಿ ಹಾಗಂದ್ರೆ ನಿಮ್ಮ ಆಯ್ಕೆ ಕಾಂಗ್ರೆಸ್.
ನಾನು ಹೇಳ್ತಾ ಇರೋದು. ನಮ್ಮ ಆಯ್ಕೆ ಕಾಂಗ್ರೆಸ್ಸು. ನಾವು ಯಾವತ್ತು ಕಾಂಗ್ರೆಸ್ನ ಇರೋದೇ. ಬಟ್ ಆದರೆ ನಾವು ಹೇಳ್ತಾ ಇರೋದು, ಅವ್ರು ಯಾವುದಾದ್ರೂ ಒಳ್ಳೆ ಕೆಲಸ ಮಾಡಿದ್ದೀನಿ ಬಂದು ತೋರಿಸ್ಲಿ, ಅವ್ರಿಗೆ ಓಟ್ ಹಾಕ್ತೀನಿ ಅಂತ ನಾನು ಚಾಲೆಂಜ್ ಮಾಡ್ತೀನಲ್ಲ.
ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿರಿ?
ನಾವು B J P sir.
BJP. ಯಾಕೆ ಬಿಜೆಪಿ ಸರ್?
ಸರ್, ನಾನು ಒಂದು ನಲ್ವತ್ತು ವರ್ಷದಿಂದ ನಾವು ಡ್ರೈವರ್ ಸರ್.
ಹ್ಮ್
ಇವತ್ತು ನಮ್ಗೆ ಹೈವೇ ರೋಡ್ ಅಭಿವೃದ್ಧಿ ಆಗೋಕ್ಕೆ ವಾಜಪೇಯಿ ಅವ್ರ ಕಾರಣ.
ಹ್ಮ್
ಆ ಕಾರಣಕ್ಕೋಸ್ಕರ ಈಗ ಮೋದಿ ಅಂತ ಅಲ್ಲ, ಬೇರೆ ಅಲ್ಲ, ನಮ್ಗೆ ಆ ಕಾರಣಕ್ಕೋಸ್ಕರ ನಾವು ಬಿ ಜೆ ಪಿಗೆ ಓಟ್ ಹಾಕಬೇಕು ಅಂತ ಇದೆ.
ಮುಂಚಿಂದಲೂ ಸಹ ನೀವು ಬಿಜೆಪಿಗೆ ಓಟ್ ಹಾಕೊಂಡು ಸರ್, ಈಗ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ನಿಮ್ಗೆ ಸಹಾಯ ಆಯ್ತಾ?
ನಾವು ಮುಂಚೆ ಮುಂಚಿಂದಲೂ ಬಿ ಜೆ ಪಿನೇ. ಆಗಿದೆ, ಆಗಿಲ್ಲ ಅಂತಂದಲ್ಲ. ಆದರೆ ನಾವು ಆ, ಆ ಲೆಕ್ಕಾಚಾರದಲ್ಲಿ ನಮಗೇನು ಕಾಂಗ್ರೆಸ್ಸಿನ ಬೇಡ, ಬಿ ಜೆ ಪಿ ಬೇಕು ಬೇಕು.
ಬಿಜೆಪಿ ಬೇಕು ಸರ್. ಇನ್ನೊಂದು ವಿಚಾರ, ಈಗ ಪ್ರಧಾನಿ ನರೇಂದ್ರ ಮೋದಿಯವರ ಅಲೆ ಇದೆಯಲ್ಲ, ದಾವಣಗೆರೆಯಲ್ಲಿ ವರ್ಕೌಟ್ ಆಗತ್ತಾ ಈ ಸಲ?
ಇದೆ ಇದೆ, ನೂರಕ್ಕೆ ನೂರು ಪರ್ಸೆಂಟ್ ಇದೆ.
ವರ್ಕೌಟ್ ಆಗುತ್ತೆ. ಹಾಗಾದ್ರೆ ಗಾಯತ್ರಿ ಸಿದ್ದೇಶ್ವರ ಅವರು ಗೆಲ್ತಾರೆ hundred percent.
Hundred percent hundred percent.
ಎಷ್ಟು ಲೀಡ್ ಕೊಡ್ಬೋದು ಸರ್?
ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ, ಎಪ್ಪತ್ತು ಸಾವಿರ ಲೀಡ್ ಬರ್ಬೋದು.
ಹಂಗಾದ್ರೆ ಕಾಂಗ್ರೆಸ್ಗೆ ಮೈನಸ್ ಆಗುವಂತ ಅಂಶಗಳು, ಪ್ರಭಾ ಮಲ್ಲಿಕಾರ್ಜುನ್ ಅವರು ಸೋಲ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನ್ ಸರ್?
ಕಾರಣ ಏನು ಹೇಳೋಕ್ಕಾಗಲ್ಲ,
ಏನ್ ಹೇಳಕ್ಕಾಗಲ್ಲ. ಕಾಂಗ್ರೆಸ್ನಲ್ಲಿ ಒಳ ರಾಜಕೀಯ ಇದೆಯಾ ಸರ್?
ಕಾರಣ ಏನಿಲ್ಲ. ಇದೆ, ಅದರಲ್ಲೂ ಇದೆ, ಇದರಲ್ಲೂ ಇದೆ, ಬಿ ಜೆ ಪಿಲೂ ಇದೆ, ಇದೆ ಇದೆ.
ಬಿಜೆಪಿಯಲ್ಲಿ ಇದೆ. ಅದೆಲ್ಲ ಹೊಡೆತ ಕೊಡ್ಬೋದಾ ಕ್ಯಾಂಡಿಡೇಟ್ಗೆ?
ಹೊಡ್ತಾ ಆಗಲ್ಲ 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 ಆಗಲ್ಲ.
ಆಗಲ್ಲ ಅಂತೀರಾ? ಏರ್ತಾ ಇದೆ. ನಿಮ್ಮ ಆಯ್ಕೆ ಯಾರು ಸರ್ ಈ ಬಾರಿ?
ನಮ್ಮ ಆಯ್ಕೆ ನಮ್ಮ ಲೋಕಲ್ ಏನು ಹೆಣ್ಮಗಳು ನಿಂತಿದ್ದಾರೆ ಅವರಿಗೆ ಓಟ್ ಹಾಕ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ.
ಹ್ಮ್ ಹ್ಮ್
ದಾವಣಗೆರೆ ಲೋಕಲ್ ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಈ ಸರಿ.
ಹಂಗಾದ್ರೆ ಸರ್ ದಾವಣಗೆರೆ ಲೋಕಲ್ ಎದುರು ಹೊರಗಿನವರು ಸ್ಪರ್ಧೆ ಮಾಡ್ತಾ ಇದಾರ?
ದಾವಣಗೆರೆ ಲೋಕಲ್ ಅಂದ್ರೆ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವರು ದಾವಣಗೆರೆ ಲೋಕಲ್ಲು, ನಾವು ಅವರಿಗೆ ಓಟ್ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್.
ಓಕೆ, ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ನಿಮ್ಮ ಮತ.
ಹೌದು.
ಎಸ್ ಸರ್, ಈಗ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಬಿ ಜೆ ಪಿ ಅಭ್ಯರ್ಥಿಯವರು ಸೋಷಿಯಲ್ ಸರ್ವಿಸಲ್ಲಿ ಏನು ಕೆಲಸ ಮಾಡಿಲ್ಲ.
ಹ್ಮ್ ಮಾಡಿಲ್ಲ.
ಆರು ಸರಿ ನಿಂತು ಅವರ ಫ್ಯಾಮಿಲಿಯವರೇ ಆರು ಸರಿ ನಿಂತು ಎಂ ಪಿ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಥರದ ಕೆಲಸಗಳು ನಾವಂತೂ ನೋಡಿಲ್ಲ. ಬೇರೆ ಕ್ಷೇತ್ರಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಆ ಮಟ್ಟದ ಕೆಲಸ ದಾವಣಗೆರೆ ಜಿಲ್ಲೆಯಲ್ಲಿ ಆಗಿಲ್ಲ.
ಆಗಿಲ್ಲ.
ಹಾಗಾಗಿ ನಮಗೇನಂತ ಅಪೇಕ್ಷೆ ಇಲ್ಲ.
ಹ್ಮ್
ಅದು ಬಿಟ್ಟಿದ್ರೆ ನಾವು ಎಲ್ಲ ಹಿಂದಿನ ಸಾರಿ ಎಲ್ಲ ಬಿ ಜೆ ಪಿನ ಮಾಡಿದ್ದೀವಿ.
ಹ್ಮ್
ಈ ಸಾರಿ ನಾವು ಬಿ ಜೆ ಪಿ ಮಾಡಬೇಕು ಅಂತ ನಮ್ಗೆ ಅನ್ನಿಸ್ತಿಲ್ಲ ಅನ್ನಿಸ್ತಾ ಇಲ್ಲ.
ಅನ್ನಿಸ್ತಿಲ್ಲ. ಮೋದಿ ಎಲ್ಲ ವರ್ಕೌಟ್ ಆಗಲ್ಲ ಸರ್ ದಾವಣಗೆರೆಯಲ್ಲಿ?
ಮೋದಿ ವರ್ಕೌಟ್ ಆಗ್ತಾರೆ, ನಾವು ಮೋದಿನೇ ಪ್ರಧಾನಮಂತ್ರಿ ಆಗೋದು. ಬಟ್ ದಾವಣಗೆರೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ,
ಬಯಸ್ತೀರಿ. ಹ್ಮ್ ದಾವಣಗೆರೆಯಲ್ಲಿ ಕಾಂಗ್ರೆಸ್ ಗೆಲ್ಬೇಕು, ಕೇಂದ್ರದಲ್ಲಿ ಪ್ರಧಾನಿ ಪ್ರಧಾನಿ ಆಗೋದು ಮೋದಿ ಅವರು.
ಅವರೇ ಮ ಪ್ರಧಾನಿ ಆಗೋದು.
ಹ್ಮ್
ಬಟ್ ಏನು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಲೋಕಲ್ ಇಶ್ಯೂಸ್ ಏನಿದಾವೆ ಅದ್ರ ಬೇಸಿಸ್ ಮೇಲೇ ಹೋಗೋದು.
ಹ್ಮ್ ಲೋಕಲ್ ಪ್ರಾಬ್ಲಮ್ ಬೇಸಿಸ್ ಮೇಲೆ ಓಟು.
ಹೌದೌದು ಹೌದೌದು ಹೌದು.
ಸರ್, ಈಗ ಹೇಳ್ತಾ ಇದ್ರಿ ಒಂದಿಷ್ಟು ವಿಚಾರಗಳನ್ನ, ಹಾಗೇನೆ ಗಮನಿಸ್ತಾ ಹೋಗುವುದಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಗೆ ಖುಷಿ ಕೊಟ್ಟಿದ್ಯಾ?
ಗ್ಯಾರಂಟಿ ಯೋಜನೆಗಳು ಯಾವತ್ತೂ ಮಿಶ್ರ ಫಲನೇ. ಒಬ್ರಿಗೆ ಬೇಕು, ಒಬ್ರಿಗೆ ಬೇಡ.
ಎಸ್.
ಅದನ್ನೆಲ್ಲ ನಾವು ಪ್ರತಿಯೊಬ್ಬರನ್ನು ಯಾಕೆ ಯಾಕಂದರೆ ಅವ್ರವ್ರ ಜೀವನ ಶೈಲಿಗೆ ಕೆಲವು ಬೇಕಾಗ್ತವೆ, ಕೆಲವ್ರಿಗೆ ಬೇಕಾಗಲ್ಲ. ಈಗ ನಾನೇನು ಬಸ್ಸಲ್ಲಿ ಫ್ರೀ ಹೋಗಲ್ಲ, ನನ್ನ ಫ್ಯಾಮಿಲಿನ ಕಳಿಸಲ್ಲ. ಬಟ್ ಕಡು ಬಡವ್ರು ಇದ್ದಾರೆ, ಅವ್ರಿಗೆ ಅವಶ್ಯಕತೆ ಇದೆ, ಅವ್ರು ಯೂಸ್ ಮಾಡ್ಕೊಳ್ತಿದ್ದಾರೆ. ಈಗ ಯಾವುದೇ ಒಂದು ಯೋಜನೆ ಬಂದರೆ ಕೆಲವ್ರು ಯೂಸ್ ಮಾಡ್ಕೊಳ್ತಾರೆ, ಕೆಲವ್ರು ಯೂಸ್ ಮಾಡ್ಕೊಳ್ಳಲ್ಲ. ಈಗ ಸಬ್ಸಿಡಿ, ಸಿಲಿಂಡರ್ ಸಬ್ಸಿಡಿ ಇತ್ತು, ನಾವೆಲ್ಲ ವಾಪಸ್ ಬಿಟ್ಟಿವಿ ಆವಾಗ, ಬೇಕಿಲ್ಲ, ಯಾಕಂದ್ರೆ ಬಡವ್ರು ಯಾರಾದರೂ ಯೂಸ್ ಮಾಡ್ಕೊಳ್ಳಿ ಅಂತ ಬಿಟ್ವಿ. ಈಗ ಅದೇ ಥರ ಇದಾದ್ರೂ ಅಷ್ಟೇ, ಈಗ ಬಸ್ಸಲ್ಲಿ ರಾಜಹಂಸಕ್ಕೆ ಹೋದರೆ ಏನು ಫ್ರೀ ಇಲ್ಲ. ಈಗ ನಮ್ಮ ತಾಯಿ ಅವರೆಲ್ಲ ಊರಿಗೆ ಹೋಗ್ಬೇಕು ಅಂದ್ರೆ ರಾಜಹಂಸಕ್ಕೆ ಹೋಗ್ತಾರೆ, ಅವರೆಲ್ಲ ದುಡ್ಡು ಕೊಟ್ಟು ಹೋಗ್ತಾರೆ. ಈಗ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗೋಕೆ ಶಕ್ತಿ ಇಲ್ದವರಿಗೂ ಇವತ್ತೊಂದು ದಿನ ಬಸ್ ಫ್ರೀ ಆಗಿದೆ ಅಂದರೆ ಅವ್ರಿಗೆ ಅನುಕೂಲ ಅದು. ಎಷ್ಟೋ ಜನ ಮನೆ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ಅದು ಕೆಲವ್ರಿಗೆ ಅನುಕೂಲನೇ. ಅದು ಅನುಕೂಲ ಯಾರಿಗಾಗತ್ತೆ ಯಾರಿಗಾಗಲ್ಲ ಅದನ್ನು ನಾವು ಜನರಲ್ ಆಗಿ ಹೇಳೋಕ್ಕಾಗಲ್ಲ.
ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿರಿ?
ನಾವು ದಾವಣಗೆರೆಯಲ್ಲಿ ಬಿಜೆಪಿಗೆ.
ಬಿಜೆಪಿಗೆ. ಗಾಯತ್ರಿ ಸಿದ್ದೇಶ್ವರ ಅವರಿಗೆ.
ಹೌದು, ಗಾಯತ್ರಿ ಸಿದ್ದೇಶ್.
ಯಾಕೆ ಗಾಯತ್ರಿ ಸಿದ್ದೇಶ್ವರ ಅವರಿಗೆ? ಅವ್ರ ಪತಿ ಆ ಅವರ ಹಸ್ಬೆಂಡ್ ಇಷ್ಟು ವರ್ಷ ಇಲ್ಲಿ ಎಂ ಪಿ ಆಗಿದ್ರು, ಏನಾದ್ರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದಾರಾ?
ಸ್ಮಾರ್ಟ್ ಸಿಟಿ ತಂದಿದ್ದೇ ಬಿಜೆಪಿ ಅಲ್ಲ.
ಬಿಜೆಪಿ ಸಿದ್ದೇಶ್ವರ ಅವರೇ ತಂದಿದ್ದ.
ಹಾ, ದಾವಣಗೆರೆಯಲ್ಲಿ ಸಿದ್ದೇಶ್ವರರೇ ತಂದಿದ್ದು.
ಈಗ ಯಾಕೆ ಕಾಂಗ್ರೆಸ್ ಬೇಡ ಅಂತೀರಾ?
ಕಾಂಗ್ರೆಸ್ ಬೇಡ ಅನ್ನೋದಕ್ಕಿಂತ ಅವರು ವರ್ಕ್ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ದಾವಣಗೆರೆಯಲ್ಲಿ ಶಾಮನೂರ್ ಶಿವಶಂಕರಪ್ಪರೆಲ್ಲ ವರ್ಕ್ ಮಾಡಿದ್ದಾರೆ, ಎಸ್ ಎಸ್ ಮಲ್ಲಿಕಾರ್ಜುನವರು ವರ್ಕ್ ಮಾಡಿದ್ದಾರೆ. ಆದರೆ ಇಲ್ಲಿ ಇದು ಬಿಜೆಪಿ ಬೆಲ್ಟ್ ಇದು Davanagere.
ಬಿಜೆಪಿ ಬೆಲ್ಟ್. ಎರಡು ಪ್ರತಿಷ್ಠಿತ ಮನೆತನದ ಹೆಣ್ಣು ಮಕ್ಕಳ ಫೈಟ್ ನಡೆಯುತ್ತಾ? ದೊಡ್ಡ ಮಟ್ಟದ ಫೈಟ್ ನಡೆಯುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಜಿದ್ದ ಜಿದ್ದೆ ಇದೆ.
ಹಂಡ್ರೆಡ್ ಪರ್ಸೆಂಟ್ ಜಿದ್ದ ಜಿದ್ದಿ ಇದೆ.
ಹಾ, ಹೌದು, ಹಂಡ್ರೆಡ್ ಪರ್ಸೆಂಟ್ ಗೆಲ್ತದೆ.
ಈಗ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅಭಿಪ್ರಾಯ?
ಕಾಂಗ್ರೆಸ್ ಗೌರ್ಮೆಂಟ್ ಏನು ಇದು ಐದು ಗ್ಯಾರಂಟಿ ಕೊಟ್ಟಿದಾರಲ್ಲ, ಅದು ಬಡವರಿಗಿಂತ ಶ್ರೀಮಂತರಿಗೆ ಬಹಳ ಅನುಕೂಲ ಆಗ್ತಿರೋದು ಇದು ಐದು ಗ್ಯಾರಂಟಿ.
ನಿಮ್ಗೇನ್ ಸಹಾಯ ಮಾಡಿಲ್ಲ?
ಅಲ್ಲ, ಸಹಾಯ ಅನ್ನೋದಕ್ಕಿಂತ ಇದು ಗ್ಯಾರಂಟಿ ಬಡವರಿಗಿಂತ ಇದ್ದಂತರಿಗೆ ಬಹಳ ಇದ ಹೆಲ್ಪ್ ಆಗ್ತಿರೋದು ಇದು.
ಉಳ್ಳವ್ರಿಗೆ ಮಾತ್ರ ಹೆಲ್ಪ್ ಆಗ್ತಾ ಇದೆ, ಎಲ್ರಿಗೂ ಬೇಡ ಇತ್ತಾ ಗ್ಯಾರಂಟಿ?
ಅಲ್ಲ, ಬೇ ಗ್ಯಾರಂಟಿ ಬೇಡ ಅನ್ನೋದಕ್ಕಿಂತ ಅದೇ ಹೇಳಿದ್ವಲ್ಲ.
ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿರಿ?
ನಾವು ಪ್ರಭಾ ಮಲ್ಲಿಕಾರ್ಜುನ್, ಕಾಂಗ್ರೆಸ್.
ಪ್ರಭಾ ಮಲ್ಲಿಕಾರ್ಜುನ್ ಯಾಕೆ ಸರ್?
ಪ್ರಭಾ ಮಲ್ಲಿಕಾರ್ಜುನ್ ಅದು ಕಾಂಗ್ರೆಸ್ ಸರ್ಕಾರದಿಂದ ಅನುಕೂಲ ಆಗಿದೆ, ಬಡವರಿಗೆ ಅನುಕೂಲ ಆಗಿದೆ, ಅದಕ್ಕೋಸ್ಕರ ನಾವು ಕಾಂಗ್ರೆಸ್ ಮಾಡ್ಬೇಕಂತಿದ್ದೀವಿ.
ಜಿ ಎಂ ಸಿದ್ದೇಶ್ವರ ಅಭಿವೃದ್ಧಿ ಮಾಡಿಲ್ವಾ ಸರ್ ದಾವಣಗೆರೆಗೆ?
ದಾವಣಗೆರೆ ಅಭಿವೃದ್ಧಿ ಇಲ್ಲ ಅವರು.
ಅವ್ರ ಪತ್ನಿ ನಿಂತಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಅಂತ ಹೇಳಿದ್ರೆ ನಮಗೆ ಅದು ಬಿಜೆಪಿ ಕಾಂಗ್ರೆಸ್ ಬಿಜೆಪಿಯಿಂದ ಯಾವುದೇ ತರ ಅನುಕೂಲ ಇಲ್ಲ, ಅದಕ್ಕೋಸ್ಕರ ನಾವು ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಲಿಸ್ಬೇಕಂತ ಇದೀವಿ.
ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿರಿ?
ನಾವು B J P sir.
BJP. ಯಾಕೆ ಬಿಜೆಪಿ ಸರ್?
ಸರ್, ನಾನು ಒಂದು ನಲ್ವತ್ತು ವರ್ಷದಿಂದ ನಾವು ಡ್ರೈವರ್ ಸರ್.
ಹ್ಮ್
ಇವತ್ತು ನಮ್ಗೆ ಹೈವೇ ರೋಡ್ ಅಭಿವೃದ್ಧಿ ಆಗೋಕ್ಕೆ ವಾಜಪೇಯಿ ಅವ್ರ ಕಾರಣ.
ಹ್ಮ್
ಆ ಕಾರಣಕ್ಕೋಸ್ಕರ ಈಗ ಮೋದಿ ಅಂತ ಅಲ್ಲ, ಬೇರೆ ಅಲ್ಲ, ನಮ್ಗೆ ಆ ಕಾರಣಕ್ಕೋಸ್ಕರ ನಾವು ಬಿ ಜೆ ಪಿಗೆ ಓಟ್ ಹಾಕಬೇಕು ಅಂತ ಇದು.
ಮುಂಚಿಂದಲೂ ಸಹ ನೀವು ಬಿಜೆಪಿಗೆ ಓಟ್ ಹಾಕೊಂಡು ಸರ್, ಈಗ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ನಿಮ್ಗೆ ಸಹಾಯ ಆಯ್ತಾ?
ನಾವು ಮುಂಚೆ ಮುಂಚಿಂದಲೂ ಬಿ ಜೆ ಪಿನೇ.
ಆಗಿದೆ, ಆಗಿಲ್ಲ ಅಂತಂದಲ್ಲ. ಆದರೆ ನಾವು ಆ, ಆ ಲೆಕ್ಕಾಚಾರದಲ್ಲಿ ನಮಗೇನು ಕಾಂಗ್ರೆಸ್ಸಿನ ಬೇಡ, ಬಿ ಜೆ ಪಿ ಬೇಕು.
ಬಿಜೆಪಿ ಬೇಕು.
ಬೇಕು.
ಸರ್, ಇನ್ನೊಂದು ವಿಚಾರ, ಈಗ ಪ್ರಧಾನಿ ನರೇಂದ್ರ ಮೋದಿಯವರ ಅಲೆ ಇದೆಯಲ್ಲ, ದಾವಣಗೆರೆಯಲ್ಲಿ ವರ್ಕೌಟ್ ಆಗತ್ತಾ ಈ ಸಲ?
ಇದೆ. ಇದೆ, ನೂರಕ್ಕೆ ನೂರು ಪರ್ಸೆಂಟ್ ಇದೆ.
ವರ್ಕೌಟ್ ಆಗುತ್ತೆ. ಹಾಗಾದ್ರೆ ಗಾಯತ್ರಿ ಸಿದ್ದೇಶ್ವರ ಅವರು ಗೆಲ್ತಾರೆ?
Hundred percent.
Hundred percent.
Hundred percent.
ಎಷ್ಟು ಲೀಡ್ ಕೊಡ್ಬೋದು ಸರ್?
ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ, ಎಪ್ಪತ್ತು ಸಾವಿರ ಲೀಡ್ ಬರ್ಬೋದು.
ಹಾಗಾದ್ರೆ ಕಾಂಗ್ರೆಸ್ಗೆ ಮೈನಸ್ ಆಗುವಂತ ಅಂಶಗಳು, ಪ್ರಭಾ ಮಲ್ಲಿಕಾರ್ಜುನ್ ಅವರು ಸೋಲ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನ್ ಸರ್?
ಕಾರಣ ಏನು ಹೇಳೋಕ್ಕಾಗಲ್ಲ.
ಏನ್ ಹೇಳಕ್ಕಾಗಲ್ಲ. ಕಾಂಗ್ರೆಸ್ನಲ್ಲಿ ಒಳ ರಾಜಕೀಯ ಇದೆಯಾ ಸರ್?
ಕಾರಣ ಏನಿಲ್ಲ. ಇದೆ, ಅದರಲ್ಲೂ ಇದೆ, ಇದರಲ್ಲೂ ಇದೆ, ಬಿ ಜೆ ಪಿಲೂ ಇದೆ.
ಬಿಜೆಪಿಯಲ್ಲಿ ಇದೆ.
ಇದೆ ಇದೆ.
ಅದೆಲ್ಲ ಹೊಡೆತ ಕೊಡ್ಬೋದಾ ಕ್ಯಾಂಡಿಡೇಟ್ಗೆ?
ಹೊಡ್ತಾ ಆಗಲ್ಲ, ಆಗಲ್ಲ.
ಆಗಲ್ಲ ಅಂತೀರಾ?
ಆಗಲ್ಲ, ಆಗಲ್ಲ.
ಈಗ ನೀವು ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ಕೊಂಡಿರಿ?
ನಾವು ಬಿ ಜೆ ಪಿನೇ ಆಯ್ಕೆ ಮಾಡ್ಬೇಕು.
ಬಿಜೆಪಿನ ಆಯ್ಕೆ ಮಾಡೋದು, ಗಾಯತ್ರಿ ಸಿದ್ದೇಶ್ವರ ಅವರು ಆಯ್ಕೆ ಆಗ್ಬೇಕಂತೀರಾ?
ಆಯ್ಕೆ ಆಗ್ಬೇಕು.
ಯಾಕೆ ಅಣ್ಣ?
ಏನೋ ಈ ಕೇಂದ್ರ ಸರ್ಕಾರದ ನೋಡಿದ್ರೆ ಈ ಜನಗಳ ಮೇಲೆ ಅಭಿಮಾನ ಇದೆ, ದೇಶದ ಮೇಲೆ ಅಭಿಮಾನ ಇದೆ, ಇವೆಲ್ಲ ನೋಡಿದ್ರೆ ಅವರಿಗೆ ಓಟ್ ಹಾಕ್ಬೇಕಂತ ಅನ್ಸುತ್ತೆ.
ಕೇಂದ್ರ ಸರ್ಕಾರದವರು ನಿಮ್ಗೆ ಏನಾದ್ರು ಸಹಾಯ ಮಾಡಿದಾರ ಪ್ರಧಾನಿ ನರೇಂದ್ರ
ಲೋನ್ ಲೋನ್ ನಾವು ಇವು ಅಪ್ಲೈ ಮಾಡಿದ್ರು, ಅದ್ರಾಗೂ ನಾವು ಕೆಲವೊಂದು ಸದುಪಯೋಗ ಪಡಿಸ್ಕೊಂಡಿವಿ.
ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗ್ಯಾರಂಟಿ, ಏನ್ ಹೇಳ್ತೀರಾ ಅದ್ರ ಬಗ್ಗೆ ಸರ್?
ಈ ಕೆಲವು ಈಡೇರೋ ಈಡೇರಿದಾವೆ, ಇಲ್ದವಿಲ್ಲ ಹಿಂಗೆ.
ನಿಮ್ಮ ಮನೆಗೆಲ್ಲ ತಲುಪಿವೆ ಸರ್ ಗ್ಯಾರಂಟಿ?
ಇಲ್ಲ, ಕೆಲವು ತಲುಪಿದೆ, ಕೆಲವು ತಲುಪಿಲ್ಲ ಹಿಂಗೆ.
ಅಕ್ಕಿ ಬರುತ್ತಾ ಸರ್ ಕರೆಕ್ಟ್ ಆಗಿ?
ಅಕ್ಕಿ ಬರುತ್ತೆ ಅಂದ್ರೆ
ಅಕ್ಕಿ ಬದಲು ದುಡ್ಡು ಹಾಕ್ತೀವಿ ಅಂದ್ರು, ದುಡ್ಡು ಬರುತ್ತಾ?
ಏನೋ ಗೊತ್ತಿಲ್ಲ, ಅದು ನೋಡಿಲ್ಲ.
ಗೊತ್ತಿಲ್ಲ ಸರ್. ಈಗ ಪ್ರಭಾ ಮಲ್ಲಿಕಾರ್ಜುನ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದೇ ಹೇಳಿದ್ನಲ್ಲ ಸರ್, ಕೇಂದ್ರ ಸರ್ಕಾರದ ಮೇಲೆ ಸರ್ ದೇಶದ ಮೇಲೆ ಅಭಿಮಾನ ಇದೆ, ಪ್ರಜೆಗಳ ಅಭಿಮಾನ ಮೇಲೆ ಅಭಿಮಾನ ಇದೆ, ಅದೇ ತಂದ್ರೆ ಒಳ್ಳೇದು, ಚೆನ್ನಾಗಿರುತ್ತೆ ಅಂತ ನಮ್ಮ ಅನಿಸಿಕೆ.
ಅನಿಸಿಕೆ. ಮೋದಿ ಅಲ್ಲೇ ದಾವಣಗೆರೆಯಲ್ಲಿ ವರ್ಕೌಟ್ ಆಗುತ್ತೆ ಹಂಗಾದ್ರೆ?
ಆಗುತ್ತೆ, ಆಗುತ್ತೆ, ಆಗುತ್ತೆ.
ಪಕ್ಕನಾ? ಹೆಂಗಿದೆ ಸರ್ ಎಲೆಕ್ಷನ್ ದಾವಣಗೆರೆಯಲ್ಲಿ?
ದಾವಣಗೆರೆಯಲ್ಲಿ ಕಾಂಗ್ರೆಸ್ ಇರುತ್ತೆ ಸರ್.
ಕಾಂಗ್ರೆಸ್. ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಇರೋದು. ಕಾಂಗ್ರೆಸ್ ಅಲ್ಲಿ ಯಾಕಂದ್ರೆ ನಿಮಗೆ ಗೊತ್ತಿದೆ ಯಾಕಂತೇಳಿ. ಮತ್ತೆ ನಾವೇನು ಹೇಳ್ಬೇಕಾ? ಎಲ್ಲ ಒಳ್ಳೆ ಗ್ಯಾರಂಟಿ ಕೊಟ್ಟಿದ್ದಾರೆ, ಒಳ್ಳೆ ಚೆನ್ನಾಗಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಚೆನ್ನಾಗಿ ನಡೆಸ್ತಿದ್ದಾರೆ. ಅದಕ್ಕೆ ಮಾತ್ರ ಗ್ಯಾರಂಟಿ ಮಾತ್ರ ಕಾಂಗ್ರೆಸ್ ಇರೋದಿಲ್ಲ.
ಕಾಂಗ್ರೆಸ್ ಗ್ಯಾರಂಟಿ ನಡೆಯುತ್ತೆ
ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕಾಂಗ್ರೆಸ್ಸೇ.
ಸರ್. ಗಂಡಸರಿಗೆ ಅದು ಗ್ಯಾರಂಟಿ ಕೊಟ್ಟಿಲ್ಲ ಕೇಳ್ತಾ ಇದ್ದಾರೆ.
ಗಂಡಸ್ ಬಿಡ್ರಿ ಸರ್, ಗಂಡಸ್ ಅವ್ರು ಅವ್ರು ಗಂಡಸ್ ಏನು ಗ್ಯಾರಂಟಿ ಕೇಳ್ತಾರೆ ಅದು ಗೊತ್ತಾ ಸರ್ ನಿಮಗೆ? ಬರೀ ಎಣ್ಣೆದು ಪಣ್ಣೆದು ಅದೇ ಕೇಳ್ತಿದ್ದಾರೆ, ಅದು ಬಿಟ್ಟು ಬೇರೆ ಏನಾರು ಕೇಳ್ತಿದ್ದಾರೆ ಅವರು? ಇಲ್ಲ, ಅದೇನು ಕೇಳ್ತಿಲ್ಲ ಬಿಡ್ರಿ. ಒಳ್ಳೇದು ಮಾಡಿದಾರಲ್ಲ, ಅದು ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಸಿಗುತ್ತೆ, ಬಸ್ ಫ್ರೀ ಇದೆ, ಆ, ಅಕ್ಕಿ ಕೊಡ್ತಿದ್ದಾರೆ, <clears throat> ಮತ್ತು ಇದ್ರದ್ದು ಒಂದು ಐದು ಗ್ಯಾರಂಟಿ ಎಲ್ಲ ಚೆನ್ನಾಗಿದೆ ಅಲ್ಲ, ಮತ್ತೇನು ಬೇಕು?
ಮೋದಿ ಆಡಳಿತ ಖುಷಿ ಕೊಡ್ತಾ ಹತ್ತು ವರ್ಷದಲ್ಲಿ?
ಇಲ್ಲ ಸರ್, ಇಲ್ಲ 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 ಏನೂ ಕೊಟ್ಟಿಲ್ಲ.
ಖುಷಿ ಕೊಟ್ಟಿಲ್ಲ. ಹಾಗೇನೆ ಇಲ್ಲಿ ನಿಂತಿರುವಂತಹ ಅಭ್ಯರ್ಥಿಗಳು ಬಿಜೆಪಿ ಅಭ್ಯರ್ಥಿ ಆಗಿರ್ಬೋದು, ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ಬೋದು, ನಿಮ್ಮ ಅಭಿಪ್ರಾಯ?
ಇಲ್ಲ ಸರ್, ಬಿಜೆಪಿ ಅಭ್ಯರ್ಥಿ ಯಾರಾದ್ರೆ ಸರ್ ಅವ್ರ ಫೇಸ್ ಐಡೆ ಗಾಯತ್ರಿ ಸಿದ್ದೇಶ್ ಅವ್ರ ಐಡೆಂಟಿಫೈ ಇಲ್ಲ ಸರ್, ಫೇಸ್ ಐಡೆಂಟಿಫಿಕೇಶನ್ ಇಲ್ಲ.
ಗಾಯತ್ರಿ ಸಿದ್ದೇಶ್ವರ.
ಪ್ರಭಾಕರ್ ಅಂತೂ ಗೊತ್ತು, ಎಲ್ಲರಿಗೂ ಗೊತ್ತು, ಅವ್ರು ಮುಂಚೆಲ್ಲ ಅಡ್ಡಾಡಿದ್ದಾರೆ, ಇದು ಮಾಡಿದ್ದಾರೆ. ಈಗ ಇವ್ರಂತ್ರ ಇಲ್ಲ ಸರ್, ಬಿಜೆಪಿ ಅಂತ ಬರೋದಿಲ್ಲ, ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಆಗೋದು
ಎಷ್ಟು ಲೀಡ್ ತಗೋಬಹುದು ಕಾಂಗ್ರೆಸ್?
ಸರ್. ನೈಂಟಿ ಪರ್ಸೆಂಟ್ ಅಂದ್ರೆ ಹೇಳ್ತಾರೆ ಸರ್, ಎಂಬತ್ತು ಸಾವಿರ ಲೀಡಿನ ಬರುತ್ತೆ ನೋಡಿ ಸರ್, ಎಂಬತ್ತರಿಂದ ಒಂದು ಲಕ್ಷ ಲೀಡಿನ ಕಾಂಗ್ರೆಸ್ ಬಂದೇ ಬರುತ್ತೆ ಸರ್, ಬಂದೇ ಬರುತ್ತೆ.
ಬಂದೇ ಬರುತ್ತೆ. ಶೋರ್.
ಹುಷಾರ್. ಇಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತು ಸೀಟು ಕಾಂಗ್ರೆಸ್, ಆರೇ ಬಿಜೆಪಿ, ಒಂದು ಎರಡು ಜೆ ಡಿ ಎಸ್ ಬರುತ್ತೆ ನೋಡಿ ಸರ್.
ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿರಿ?
ನಾವು ಪ್ರಭಾ ಮಲ್ಲಿಕಾರ್ಜುನ ಅವರು.
ಪ್ರಭಾ ಮೇಡಮ್ಗೆ. ಯಾಕೆ ಪ್ರಭಾ ಮೇಡಮ್ಗೆ?
ಹೌದು. ನಮಗೆ ಏನೇ ಕಷ್ಟ ಸುಖ ಅಂದ್ರೆ ನಮ್ಗೆ ಇವರು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ರೀ, ಹೆಲ್ಪ್ ಮಾಡ್ತಾರೆ.
ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಅವ್ರು. ಡಾಕ್ಟರು ಮುಂದೆ ವೈದ್ಯಕೀಯವಾಗಿ ಯಾವ ರೀತಿಯಾಗಿ ಹೆಲ್ಪ್ ಮಾಡ್ತಾರೆ ಅನ್ಕೊಂಡಿದ್ದೀರಾ ನಿಮ್ಮ ಕ್ಷೇತ್ರಕ್ಕೆ?
ಅವ್ರು ಎಲ್ಲಾ ರೀತಿಯಿಂದನೇ ಹೆಲ್ಪ್ ಮಾಡ್ತಾರೆ. ಯಾವಾಗಲೂ ಅವ್ರು ನಮ್ಮನ್ನ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ರಿ.
ಬಿಡೋದೇ ಇಲ್ಲ.
ಬಿಡೋದು.
ಖುಷಿ ಕೊಡ್ತು ಈ ಕಾಂಗ್ರೆಸ್ ಸರ್ಕಾರದ ಆಡಳಿತ, ಖುಷಿ ಕೊಡ್ತಿದ್ಯಾ?
ಖುಷಿ ಕೊಡುತ್ತೆ.
ಎರಡ್ ಸಾವಿರ ರೂಪಾಯಿ ನಿಮ್ಮ ಮನೆಯವ್ರಿಗೆ ಬರ್ತಿದ್ಯಾ?
ಬರ್ತಾ ಇದೆ.
ಫ್ರೀ ಬಸ್ ಅಲ್ಲೆಲ್ಲ ಓಡಾಡ್ತಿದಾರ ನಿಮ್ಮ ಮನೆಯವರು?
ಓಡಾಡ್ತದೆ.
ಖುಷಿ ಹಾಗಾದ್ರೆ ಖುಷಿ ಇದೆ.
ಖುಷಿ.
ಮೋದಿ ಆಡಳಿತದ ಬಗ್ಗೆ?
ಮೋದಿ ಆಡಳಿತ ಬರೀ ಧರ್ಮದ ಬಗ್ಗೆ, ಜಾತಿ ಬಗ್ಗೆ, ಬರೀ ಕಲ ಕಲ ಗಲಭೆಗಳು ಸೃಷ್ಟಿ ಮಾಡೋದು, ದೇಶ ಹಾಳು ಮಾಡೋದು, ಬರೀ ಇದೇ ಆಗ್ಬಿಡತ್ರಿ. ಶ್ರೀಮಂತರಿಗೆ ಮಾತ್ರ ಮೋದಿ ಆಡಳಿತ ಅಷ್ಟೇ, ಬಡವ್ರಿಗೆ, ನಮ್ಮಂತ ಬಡವ್ರಿಗೆ ಏನು ತಲುಪಿಲ್ಲ ಅವ್ರದ್ದು.
ಏನೂ ಇಲ್ಲ.
ಏನು.
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಈ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬಿಜೆಪಿ ಅಭ್ಯರ್ಥಿ ಅವ್ರನ್ನ ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಇದ್ದೀವಿ. ಮಲ್ಲಿಕಾರ್ಜುನಪ್ಪರು ಹತ್ತು ವರ್ಷ ಆಡಳಿತ ಮಾಡಿದ್ರು, ಜಿ ಎಂ ಸಿದ್ದೇಶ್ವರ ಹದಿನೈದು ವರ್ಷ ಮಾಡಿದ್ರು, ಈಗ ಇವರು ಮಾಡ್ತಿದಾರೆ.
ಹ್ಮ್. ಹ್ಮ್. ಹ್ಮ್.
ಅವ್ರು ಏನೊಂದು ಮಾಡಿಲ್ಲ, ಒಟ್ಟು ಅಭಿವೃದ್ಧಿ ಅನ್ನೋದು ಏನು ಕಾಣಿಲ್ಲ ಅವ್ರು.
ಸಿದ್ದೇಶ್ವರ ಏನು ಅಭಿವೃದ್ಧಿ ಮಾಡಿಲ್ಲ.
ಏನು ಮಾಡಿಲ್ಲ ಅವ್ರು, ಕಂಡೇ ಇಲ್ರಿ, ನಮ್ಮ ಮುಖನೇ ತೋರಿಸಿಲ್ಲ ಅವ್ರು. ನಾವು ಯಾರು ಅಂತಾನೆ ನೋಡಿಲ್ಲ ಅವ್ರನ್ನ, ಹಂಗಾಯ್ತು.
ಈ- ಈ ಸಲ ಗೆಲ್ಸ್ಕೊಡ್ತೀರಾ ಪ್ರಭಾ ಮೇಡಮ್ನ?
ಪ್ರಭಾ ಮಲ್ಲಿಕಾರ್ಜುನ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ವೀಕ್ಷಕರೇ, ನೋಡಿದ್ರಲ್ಲ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಚುನಾವಣಾ ಹಣಾಹಣಿ ನಡೀತಾ ಇದೆ. ಪ್ರತಿಷ್ಠಿತ ಕುಟುಂಬದ ಮಹಿಳೆಯರು ಸ್ಪರ್ಧೆಯನ್ನ ಮಾಡ್ತಾ ಇರೋದ್ರಿಂದ ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಕಾದ್ ನೋಡ್ಬೇಕಾಗತ್ತೆ ಮತದಾರರ ನಾಡಿ ಮಿಡಿತ ಹೇಗಿದೆ ಅಂತೇಳಿ. ನಿಮ್ಮ Zee Kannada News ಕೂಡ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಗ್ರೌಂಡ್ ರಿಪೋರ್ಟ್ ನಡೆಸಿದಂಥ ಸಂದರ್ಭದಲ್ಲಿ ವಿಭಿನ್ನ ಪರವಾಗಿ, ಎರಡೂ ಪಕ್ಷದ ಪರವಾಗಿ ಒಲವು ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಮತದಾರ ಯಾರಿಗೆ ಮತವನ್ನ ನೀಡಿ ಯಾರು ಗೆಲ್ತಾರೆ, ಯಾರು ದೆಹಲಿಯನ್ನ ಪ್ರವೇಶ ಮಾಡ್ತಾರೆ ಎನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ಭಂಡಾರು, Zee Kannada News, Davanagere.